Hi all, welcome back to my channel. ಮನೆಯಲ್ಲಿ ಒಂದು ಹಸು ಇದ್ರೂ ಸಹ ಎಷ್ಟೆಲ್ಲ ಉಪಯೋಗ ಇರುತ್ತೆ ಅಲ್ವಾ? ನಾವು ಅದಕ್ಕೆ ಹುಲ್ಲು ಹಾಕಿದ್ರೆ ಅದು ನಮಗೆ ಹಾಲು ಕೊಡುತ್ತೆ. ಅದೇ ಹಾಲಿಂದ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಇದನ್ನೆಲ್ಲ ನಾವೇ ಈಸಿಯಾಗಿ ಮನೇಲಿ ಮಾಡ್ಕೋಬೋದು. ಆದರೆ ಈಗಿನ ಜನರು ಹಸುಗಳನ್ನೆಲ್ಲ ಸಾಕೋದಕ್ಕೆ ಇಷ್ಟಪಡಲ್ಲ. ಬದಲಾಗಿ ಎಷ್ಟೊಂದು ದುಡ್ಡನ್ನು ಖರ್ಚು ಮಾಡಿ ನಾಯಿಗಳನ್ನ ಸಾಕ್ತಾರೆ. ನಾಯಿಗಳನ್ನ ಸಾಕಬಾರ್ದು ಅಂತಲ್ಲ, ಆದರೆ ಅದಕ್ಕೆ ಎಷ್ಟೊಂದು ದುಡ್ಡು ಖರ್ಚು ಮಾಡ್ತಾರೆ ಅಲ್ವಾ? ಈ ಹಸುಗಳು ಪ್ಯೂರ್ ಎಚ್ ಎಫ್ ಹಸು ಅಲ್ಲ, ನಾಟಿ ಕ್ರಾಸ್ ಅಂತಾರಲ್ಲ ಆ ಥರ ಹಸು. ಪ್ಯೂರ್ ಎಚ್ ಎಫ್ ಹಸು ಆದರೆ ಅದರಲ್ಲಿ ಬೆಣ್ಣೆ ತುಪ್ಪ ಮಾಡೋದಕ್ಕಾಗಲ್ಲ. ನಾನಿಲ್ಲಿ ಹಾಲನ್ನ ಕರೆದು ಅದರಲ್ಲಿ ಅರ್ಧ ಲೀಟ್ರಷ್ಟು ಹಾಲನ್ನ ಮನೆಗೆ ತೊಗೊಂಡೋಗ್ತಾಯಿದ್ದೀನಿ. ನಮ್ಮ ಮನೇಲಿ ಟೀ ಕಾಫಿ ಯಾರೂ ಕುಡಿಯೋದಿಲ್ಲ. ಮಕ್ಕಳಿಗೆ ಒಂದು ಟೈಮ್ ಹಾಲು ಕೊಡ್ತೀನಿ, ಅತ್ತೆ ಮಾವ ಮಾತ್ರ ಟೀ ಕಾಫಿ ಕುಡಿಯೋದು. ಈ ಹಾಲನ್ನ ಸೋಸ್ಕೊಳ್ತಾ ಇದ್ದೀನಿ, ಅಂದರೆ ಏನಾದರೂ ಗಲೀಜಿರುತ್ತೆ ಅಂತ ಅಷ್ಟೇ. ಈ ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಳ್ತೀನಿ. ಕಾಯಿಸ್ಕೊಂಡಾದ್ಮೇಲೆ ಈ ಮೇಲುಗಡೆ ಕೆನೆ ಬರುತ್ತಲ್ಲ, ಆ ಕೆನೆ ಯೆಲ್ಲೋ ಕಲರ್ ಆಗುತ್ತೆ ನೋಡಿ. ಈಗ ಹಾಲಲ್ಲೇ ಎಷ್ಟು ಚೆನ್ನಾಗಿ ಮೇಲ್ಗಡೆ ಅಂದರೆ ಯೆಲ್ಲೋ ಕಲರ್ ಥರ ಕಾಣಿಸ್ತಿದೆ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ, ಇದರಲ್ಲಿ ಹೆಲ್ತ್ ಟಿಪ್ ಕೂಡ ಇದೆ. ಈಗ ಹಾಲು ಚೆನ್ನಾಗಿ ಕಾದಿದೆ, ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದೆ. ಸ್ವಲ್ಪ ಅಂದರೆ ಈ ಚಳಿ ಟೈಮಲ್ಲಿ ಸ್ವಲ್ಪ ಬಿಸಿ ಇರುವಾಗ, ಅಂದರೆ ಒಂಚೂರು ಬಿಸಿ ಇರುವಾಗನೇ ಎಪ್ಪಾಕ್ಬಿಡ್ಬೇಕು. ನಾನಿಲ್ಲಿ ಒಂದು ಸ್ಪೂನಲ್ಲಿ ಮೊಸರು ತೊಗೊಂಡು ಈ ಥರ ಸೈಡಲ್ಲಿ ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ಮೊಸರು ತುಂಬಾ ಗಟ್ಟಿಯಾಗಿ ಬರುತ್ತೆ. ಇಲ್ಲಿ ನಾನು ನೆಕ್ಸ್ಟ್ ಡೇ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಮೇಲ್ಗಡೆ ಕೆನೆ ಇದೆ, ಅದನ್ನು ತಗೊಂಡು ಈ ಮೊಸರನ್ನ ಜಾರ್ಗೆ ಹಾಕಿ ಒಂದೆರಡು ರೌಂಡು ರುಬ್ಕೊಂಡ್ರೆ ಮಜ್ಜಿಗೆ ರೆಡಿಯಾಗುತ್ತೆ. ಮತ್ತು ನಾನು ಒಂದು ಮೂರು ನಾಲ್ಕು ದಿನದಿಂದ ಕೆನೆನ ಈ ಥರ ಮೊಸರು ಮಾಡಿ ಕೆನೆನ ಎತ್ತಿಟ್ಕೊಂಡು ವಾರಕ್ಕೊಂದು ಸಲ ಬೆಣ್ಣೆ ಮಾಡ್ಕೊತೀನಿ. ಈ ಮೊಸರು ಅಲ್ಲಿರ್ತಕ್ಕಂಥ ಕೆನೆನ ಅದ್ರ ಜೊತೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಬಿಟ್ಟು ಬಿಟ್ಟು ಈ ಥರ ರುಬ್ಕೊಂಡ್ರೆ ಆರಾಮಾಗಿ ಬೆಣ್ಣೆನ ತಕ್ಕೋಬೋದು.
ಇದು ಇವತ್ತಿನ ಬೆಣ್ಣೆ. ಇದು ಒಂದು ಸ್ವಲ್ಪ ದಿನದ ಹಿಂದೆನೂ ಸಹ ಸ್ವಲ್ಪ ಬೆಣ್ಣೆ ಇತ್ತು, ಅದನ್ನು ಸಹ ಹಾಗೆ ಇಟ್ಟಿದೆ. ಈಗ ಇದನ್ನು ತುಪ್ಪ ಮಾಡ್ಕೊಳ್ತೀನಿ. ತುಪ್ಪಕ್ಕೆ ನಾನಿಲ್ಲಿ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಮೆಂತ್ಯ, ಸ್ವಲ್ಪ ಕಾಳು ಮೆಣಸಿನ ಪುಡಿ, ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿಣ, ಕರಿಬೇವು, ಎರಡು ವೀಳ್ಯದೆಲೆ ಮತ್ತು ಫ್ಲೇವರ್ಗೋಸ್ಕರ ಏಲಕ್ಕಿ ಇಷ್ಟನ್ನು ಹಾಕಿ ಚೆನ್ನಾಗಿ ಕಾಯಿಸ್ಕೊಳ್ತಾ ಇದ್ದೀನಿ. ಹಾಲು ಎಷ್ಟು ದಿನ ಇರುತ್ತೆ ಹೇಳಿ ಹಾಗೆ ಇಟ್ಟರೆ? ಮಿನಿಮಮ್ ಅಂದರೆ ಈ ಸಮ್ಮರ್ ಟೈಮಲ್ಲಾದರೆ ಅರ್ಧ ದಿನ ಇರುತ್ತೆ ಅಷ್ಟೇ, ಇಲ್ಲ ಒಡೆದೋಗ್ಬಿಡುತ್ತೆ. ಈ ಚಳಿ ಟೈಮಲ್ಲಿ ಒಂದು ದಿನ ಇರುತ್ತೆ. ಕಾಯಿಸಿಟ್ಟರೆ ಎರಡು ದಿನ ಇಟ್ಕೊಬೋದು. ಫ್ರಿಜ್ಜಲ್ಲಿ ಇಟ್ಕೊತೀನಿ ಅಂದರೆ ಎಷ್ಟು ದಿನ ಇಟ್ಕೊಬೋದು ನನಗೆ ಗೊತ್ತಿಲ್ಲ. ನಾನು ಯಾವತ್ತೂ ಹಾಲನ್ನ ಫ್ರಿಜ್ಜಲ್ಲಿ ಇಡೋದಿಲ್ಲ. ಹಾಲು ಒಂದು ದಿನ ಇರುತ್ತೆ. ಬೆಣ್ಣೆ ಮಾಡಿ ಇಟ್ಕೊಂಡ್ರೆ ಅದು ಒಂದು ಎರಡು ಮೂರು ದಿನ ಇರುತ್ತೆ. ಫ್ರಿಜ್ಜಿನಲ್ಲಿ ಇಟ್ಕೊಂಡ್ರೆ ಒಂದು ವಾರ ತನಕ ಇಟ್ಕೊಬೋದು. ಬಟ್ ಆಚೆ ಇಟ್ಕೊಂಡ್ರೆ ಅದು ಒಂದು ಮೂರು ದಿನ ಇರುತ್ತೆ ಅಷ್ಟೇ. ಆದರೆ ಈ ಥರ ತುಪ್ಪ ಮಾಡಿ ಇಟ್ಕೊಳ್ಳೋದ್ರಿಂದ ಎಷ್ಟು ದಿನ ಬೇಕಾದರೂ, ಅಂದರೆ ತಿಂಗಳಾನುಗಟ್ಲೆ ಹೊರಗಡೆನೇ ಇಟ್ಕೊಬೋದು, ಫ್ರಿಜ್ನಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ಹಾಲು ಒಂದು ದಿನ ಮಾತ್ರ ಇರುತ್ತೆ ಹೊರಗಡೆ ಇಟ್ಟರೆ. ಅಂಥದ್ರಲ್ಲಿ ನೀವು ಪಾಕೆಟ್ ಹಾಲು ಕುಡಿತಾ ಇದ್ದೀರಾ ಅಂತ ಹೇಳಿದ್ರೆ ಅದರಲ್ಲಿ ಎಷ್ಟು ಕೆಮಿಕಲ್ಸ್ ಯೂಸ್ ಮಾಡಿರ್ತಾರೆ ಅಂತ ನೀವೇ ಯೋಚನೆ ಮಾಡಿ. ತಿಂಗಳಾರ್ಗಟ್ಟಲೆ ಹಾಲು ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಅಂಥದ್ರಲ್ಲಿ ತಿಂಗಳಾರ್ಗಟ್ಟಲೆ ಹಾಲು ಪಾಕೆಟ್ನಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿದರೆ ಅದಿದ್ರಲ್ಲಿ ಎಷ್ಟು ಕೆಮಿಕಲ್ಸ್ ಇರ್ಬೋದು ಮತ್ತು ಅದಕ್ಕೆ ಎಷ್ಟು ಪ್ರಿಸರ್ವೇಟಿವ್ಸ್ನ ಯೂಸ್ ಮಾಡಿರ್ಬೋದು ಅಂತ ನೀವೇ ಯೋಚನೆ ಮಾಡಿ ಹೇಳಿ. ಹಾಗೆಯೇ ನನ್ನ ಈ ವಿಡಿಯೋಯಿಂದ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.